ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಭಾವಾರ್ಥ. ಪಾಪಿಯ ಧನ ಪ್ರಾಯಶ್ಚಿತ್ತಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ಸೊ ಬಸವಣ್ಣನವರ ಪ್ರಕಾರ ಇಲ್ಲಿ ನೋಡಿ, ವಚನದ ಅರ್ಥ ನೋಡಿದಾಗ ಪಾಪಿ ಅಂದರೆ ಕೆಟ್ಟದು, ಪಾಪಿಯ ಧನ, ಧನ ಅಂದರೆ ಹಣ, ಪಾಪ ಅಂದರೆ ಕೆಟ್ಟ ಕಾರ್ಯದಿಂದ ಗಳಿಸಿದಂಥ ಹಣ, ಅದು ನಮಗೆ ತಿರುಗಿ ಏನಾಗುತ್ತೆ, ನಮಗೆ ಕೆಟ್ಟದನ್ನೇ ಉಂಟು ಮಾಡುತ್ತೆ, ಅದು ಒಳ್ಳೆಯದು ಉಂಟು ಮಾಡೋದಿಲ್ಲ. ಈ ಅರ್ಥ ನೋಡಿ, ಪಾಪಿತನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ಆ ಕೆಟ್ಟತನ ಕೆಟ್ಟದೇ ಬಯಸುತ್ತೆ ನಮಗೆ, ಅದು ಒಳ್ಳೆಯದು ನಮಗೆ ಬಯಸಲ್ಲ. ಬೇರೆಯವರಿಗೆ ಮೋಸ ಮಾಡಿ ಗಳಿಸಿದಂಥ ಹಣ ತಿರುಗಿ ನಮಗೆ ಮೋಸ ಮಾಡುತ್ತೆ ಅದು. ಆದರೆ ಅದು ಒಳ್ಳೆಯದು ನಮಗೆ ಮಾಡುವುದಿಲ್ಲ ಅನ್ನುವಂಥದ್ದಲ್ಲಿ ಭಾವಾರ್ಥ. ನಾಯಿ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ನೋಡಿ, ನಾಯಿ ಅಂತ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ನಾಯಿ ತನ್ನ ಹಾಲನ್ನು ತನ್ನ ನಾಯಿ ಮರಿಗಳಿಗೆ ಉಣಿಸುತ್ತೆ, ಆದರೆ ಅದು ಪಂಚಾಮೃತಕ್ಕೆ ಸಲ್ಲದು. ಅಂದರೆ ಇಲ್ಲಿ ಈ ಅರ್ಥ ನೋಡಿದಾಗ ಏನಾಗುತ್ತೆ, ನಾವು ಎಂಥ ಕಾರ್ಯ ಮಾಡ್ತೀವಲ್ಲ ಆ ಕಾರ್ಯ ತಿರುಗಿ ನಮಗೆ ಅದೇ ಕಾರ್ಯ ನಮಗೆ ಇದಾಗುತ್ತೆ, ಕರ್ಮ ನಮಗೆ ಬಿಡೋದಿಲ್ಲ. ಒಳ್ಳೆ ಕರ್ಮ ಅಥವಾ ಒಳ್ಳೆ ಕಾರ್ಯ ಮಾಡಿದಾಗ ನಮಗೇನಾಗುತ್ತೆ, ಒಳ್ಳೆಯದೇ ಬಯಸುತ್ತೆ, ಕೆಟ್ಟದೇ ಬಂದಾಗ ಕೆಟ್ಟದೇ ಬಯಸುತ್ತೆ. ಬಸವಣ್ಣನ ಹೇಳಿದ ಪ್ರಕಾರ ಸಮಾಜದಲ್ಲಿ ಪ್ರತಿಯೊಬ್ಬರಿಗೆ ಗೌರವ ಸನ್ಮಾನ ರೀತಿಯಿಂದ ನೋಡಿದಾಗ ತಿರುಗಿ ನಮಗೇನಾಗುತ್ತೆ, ಅದೇ ರೀತಿ ನಮಗೆ ಭಾವನೆ ಎದುರುಗಡೆ ಇರೋರು ಕೊಡ್ತಾರೆ. ನಮ್ಮ ಕೂಡಲ ಸಂಗನ ಶರಣಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ. ನೋಡಿ, ಬಸವಣ್ಣನವರ ಪ್ರಕಾರ ಏನು ಹೇಳ್ತಿದ್ದಾರೆ, ಶರಣರಾದಂಥವರು ಸಮಾಜಕ್ಕೆ ಒಂದು ಒಳ್ಳೆ ಗೌರವವನ್ನು ತಂದು ಕೊಟ್ಟಾಗ ಏನಾಗುತ್ತೆ, ಆ ನಮ್ಮ ಕೂಡಲ ಸಂಗಮ ದೇವನಿಗೆ ಒಂದು ಅದ್ಭುತವಾದಂತಹ ಮೆಚ್ಚುಗೆ ಕೊಟ್ಟಂತಾಗುತ್ತೆ. ಅಂದರೆ ಇಲ್ಲಿ ಈ ಅರ್ಥ ನೋಡಿದಾಗ ಒಟ್ಟಿನಲ್ಲಿ ನಾವು ಮಾಡುವಂಥ ಒಳ್ಳೆಯ ಕೆಲಸ ಯಾವುದೇ ಸಮಾಜದಲ್ಲಿ ಒಬ್ಬ ಬಡವ ಇರಲಿ, ಒಬ್ಬ ಜಾತಿ ಅಂತ ಇಲ್ಲಿ ಬರೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸಮಾನಾಗಿ ಕಾಣುವುದು ಮತ್ತು ಜೊತೆಗೆ ಮೋಸವನ್ನು ಇಲ್ಲಿ ಮಾಡದೇ ಇರುವುದು. ಮೋಸ ಮಾಡಿದಾಗ ಏನಾಗುತ್ತೆ, ತಿರುಗಿ ನಮಗೆ ಒಂದು ಕಾಲದಲ್ಲಿ ಮೋಸ ಆಗೇ ಆಗುತ್ತೆ. ಕ್ಷಣಿಕ ಸುಖ ಅದು. ಬೇರೆಯವರ ಹಣವನ್ನು ಗಳಿಸಿ ಬೇರೆಯವರಿಗೆ ಮೋಸ ಮಾಡಿ ನಾವು ಗಳಿಸುವ ಹಣ ಅದು ಯಾವುದಕ್ಕೂ ಸಲ್ಲದು.